चालो मारो भाई चालो हर दैती पांटनी अदिय तुंट तिन सांको गो काक का कर दंट बिट्टी दे दाणे हिडसे दे राणे इन चंद निन्न बाणे नी, नी अदिय गिच्च हिडशी दी होच्च निन कूदल कोले पोच्च ആ മട്ടുക്കച്ചക്ക പച്ചക്കിബ്രീ മിഡ് നിമ സലു ബീഡൻ ലവർ നിമ തമ്മില

हॅलो एक एक ते की तेक मामा हा थोरा तर बडा बहिण जे आम्हाला नाग छपाय ते दबाय शिकू हा कावणी आराम होईल बर मले मले आतो मले आत ಏ ಮುನ್ನೆಲ್ಲಾ ಊರಿ ಕುತ್ರಿ ತೈಂಡ್ ಚೋಳ ಪೋಳ ಹಾಕ ಅವ ನಗತಾನೆ ಅಗತಾನ ಡ್ಯಾನ್ಸರ್ ಬೈ ನೋಡಕ್ ಮುಂದ ಕೂತಿ ಚೋಳ ಕಿಡ್ತ ನೀ ಡ್ಯಾನ್ಸ್ ಮಾಡ್ತಿ ಬರ್ತಾನಕ್ ಲಬ್ ಲಬ್ ಹೋಗಿ ಅರಾಮ ಅಮ್ಮಾಮ್ರಿ ಎಲ್ಲಾರು ರೀ ಆರಾಮ್ರಿ ಅವನ್ ಅಗತಾರ ಎಲ್ಲೆಲ್ಲಿದ್ದ ಅಮ್ಮ ಏನ್ ಗೊತ್ತಾಗೋದು ಕತ್ಲಾಗ చివ అరమ నగత నన్నేను హూచన మే ఈ హరిగోళ్ళు హుసు మంతితారా నీ హూచన మనీ ఏ గే వ బాడనీ మాత ఎన్ని మే ఎన్ని అత ఎలి ఎన్ని మేలే బ్యాడమ్ హణమక్ అదే ఎల్ అనా చప్పల్లి బడీ గమ్మ బ్యాడ ఏ ಬೈನ್ ಬೈನ್ ಅಲ್ಲಿ ಬೈನ್ಗಪ್ಪ ಬೈನ್ ಮಳೆ ಗೆಳೆಯ ಸ್ವಲ್ಪ ಜಾಗದಾಗ ಏನಾರ ಅಡಚಣೆ ಪಡ್ತೀನಿ ಅಂದ್ರೆ ಹ್ಞೂ ಅನ್ಕೋತ ಹೋಗುದಯ್ ಏನು ಬುದ್ಧಿಡ ಕೊಟ್ರ ಆ ಯಾಕಪ್ಪ ಅಂದ್ರೆ ಊರಿನ ಹಿರಿಯರೆಲ್ಲ ಕೂಡಿ ಸಿಕ್ಕಾಪಟ್ಟಿ ರೊಕ್ಕ ಹಾಕಿ ಕಾರ್ಯಕ್ರಮ ಇಟ್ಟಿರ್ತಾರ ನಮ್ಮ ನಮ್ ತಿಂಡಿ ಗದ್ದ ಜಗದಾಗ ಹೆಣ್ಣು ಮಕ್ಳು ನಮ್ಗೆ ಬೇಕೋ ತೊಕ್ಕಾರ ಇಲ್ಲಿ ಹಾ ಹಂಗ ಅಕ್ಕ ಸೊ ದಯವಿಟ್ಟು ಪು ಖುಲ್ಲ ಹೇಳಿಬರ್ತ ಅಲ್ಲಿ ಇಲ್ಲಿ ಇರ್ತಾರ ಕೂತಾರ ಹೆಂಗಾಕತಿ ಈಗ ಡ್ಯಾನ್ಸರ್ ಬಾಯಿ ಬಂದು ಸಿಕ್ಕಾಪಟ್ಟಿ ಡ್ಯಾನ್ಸ್ ಮಾಡ್ಲು ಅದನ್ನ ನೋಡಿ ನಿಮಗೆ ಊರು ಬಂದು ನೀವು ಹೆಂಗೆ ಹಿಂಗೆ ಮಾಡೋರ ಹೆಂಗ ಹಿಂಗೆ ಮಾಡ್ತೀನಿ ಯಾರ್ಯಾರು ಬೈಡ್ತು ಬೈಡ್ತೇಳಿ ಜಗಳಿಗೆ ಮೂಲಕ ಸೊ ಎಲ್ಲ ಎಲ್ಲ ನಮ್ಮ ಅಂತಂಬ್ರ ನಮ್ಮ ಮನೆ ಮರ್ಯಾದೆ ಹ್ಯಾಂಗ ನಮ್ಮ ಮೂರು ಮರ್ಯಾದೆ ಅಟ್ಟ ನಾವು ಮಾತು ಮುಂದಿನ ವರ್ಷ ಕರ್ದ ಒಳ್ಳೆ ಬರ್ಬೇಕು ನಿಮ್ಮ ಊರಿಗೆ ಹಾಕ ಚಂದ ಕಾರ್ಯಕ್ರಮ ನೆಡ್ಸ್ಕೊಡ್ಬೇಕು ಚಾಲಾಗಿ ಅಟ್ಟೋದ್ತ ಆಯ್ ಓ ಒಂದು ತಾಸ ಆಗ್ತದ ಇನ್ನ ಎರಡು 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 ತಾಸು ಕಾರ್ಯಕ್ರಮ ಇರ್ತೈತಿ ಜನಪದ ಅವ ಇವ ಎಲ್ಲ ನಿಮ್ಮ ಸಂಬಂಧಿಗೆ ಮತ್ತೊಬ್ಬ ಡ್ಯಾನ್ಸರ್ ರೆಡಿ ಹಾಕಳಿ ಏ ನೀವು ನಾನು ನಾ ನೋಡಿ ಬಿಡ ಐ ಅವಾಯ್ಲಿ ಓಯ್ ಸಾಯ್ಲಿ ಅಕ್ಕ ನೀವು ಬಿಟ್ಟಿ ಸಾಯ್ಲಿ ಎರಡು ಟೆಂತ್ ಸಾಕ ಇನ್ನೇನು ಸೀದಾ ಪ್ರೈಮ್ ಮಿನಿಸ್ಟ್ರಾಗ ಅವನಿ ಗುಡ್ಗ ಗುಡ್ಗ ತಿಂತೆ ಮತ್ತೆ ಅಲ್ಲಿ ಆಗ ನನ್ನಂಗೆ ಯಾ ಯಾವ್ದು ಬ್ರ್ಯಾಂಡ್ ಆರಂಭಿ ಓರಿಜಿನಲ್ ಚಾಯ್ಸ್ ಆ ಆದಲ್ಲ ಗುಟಗ ಬಾಗಿ ಕಳತಿನ ಯಾದೈ ಇಲ್ಲ ತಿನ್ನ ಮಾರಪ್ಪ ನಾವ ಅಟ ಕಲ್ತ ಜಗನ ತಿನತ್ತ ನೀ ಎಲ್ಲೆರ ಕಲ್ತರೆ ಸಂಸನ ಯಾಕಂದ್ರೆ ಹಳ್ಳಿ ಕಾಲ ಇಲ್ಲಿ ಬೇರೆ ಐತಿ ಇಲ್ಲಿ ಕೆಮ್ಮಕದ ಸಾತರ ಮೈನೆ ಆ ಕಲಾಸ್ ಹ ಜೋರಲಿ ಕೆಮ್ಮರೆ ಸಾತರ ಅಟ ಅಬ್ರೆಡ್ ಕಾಲ ಬಂದೈತಿ ಮೈ ನಮ್ಮ دوستอป ಸಾದ್ ಸುಳಿ ಮಗ 36 ವರ್ಷ ಬರಿ ಪಿತ್ತಾಗಿ ಸತ್ತು ಇನ್ನೇನು ಹೇಳೋದು ಅಳ ಅಳ ಅಳದು ನಗುದು ಗೊತ್ತಾಗವತ್ತು ನನಗೆ ಏ ಹೇಳಾಕೆ ಮೈದಿಗೆ ನಾಚಿ ಬರೋದು ಏನು ಸಿ ಏನಾಯ್ತು ಇನ್ನು ಗೋಸು ಪೀತಾಗಿ ಸತ್ತೈತಿ ಹೆಂಗೆ ಹೇಳಣ್ಣ ಅಟ್ಟು ಕೊಳಕ್ಕೆ ಸುಳ್ಮಾಗ್ತಾನ ಅವ್ರ ಮತ್ತೆ ಹಂಗೆ ಅಬ್ರೇಡ್ ಕಾಲು ಯಾಕಪ್ಪ ಅಂದ್ರೆ ಎಂಬತ್ತ ತೊಂಬತ್ತ ಜಗದ ಎವರೇಜ್ ಹಾಂ ನಾಲ್ವತ್ತ ನಡ ಹಿಡಿಯತ್ತಾವ ಆ ಸಿಲಿಂಡ್ರ್ ಅಲ್ಲೇ ಮೈನ್ಯಾಗೆ ಇಂತಿಗೆ ಎಬ್ಬಸದಿಗೆ ಈ ಲೆವೆಲ್ಗೆ ಕಬ್ರೆಡ್ ಕಾಲು ಐತಿ ಎಲ್ಲ ಆವಾ ಇವ ಫುಡ್ ಗಿಡ್ ಕೆಟ್ಟವ ಚಿಗವ ಎಲ್ಲ ಬೇ ನಿಮ್ಮ ಕಾಲು ಓದ್ ಆ ಸೊ ಈ ಲೆವೆಲ್ಗೆ ನಡ್ರೈತ್ ಕಾಲ ಆದಷ್ಟು ಹಾಂ ಹ್ಞೂ ಅನ್ಕೋತ ನಕ್ಕೋತು ಆದಷ್ಟು ಜೀವನ ಎಂಜಾಯ್ ಮಾಡ್ಕೋತ ಆ ಒಳ್ಳೇದು ಮಾಡ್ಕೋತ ಇದ್ದು ಬಿಡದು ಆ ಎಲ್ಲ ಇನ್ಸ್ಟಾಗ್ರಾಮ್ದಾಗ ನೋಡಿ ಸಿನಿಮಾದಾಗ ನೋಡಿ ನೀವು ಎಲ್ಲರು ಹ್ಯಾರೈಡ್ ಸ್ಯಾಲಿ ಪ್ಯಾಲಿ ಬಾ ಏ ಬಾಯಿಗಳೆಲ್ಲ ನಿಮ್ಗೆಲ್ಲರೂ ಮೇಕಪ್ ಮಾಡಿ ತಿರುಗಿ ಕೆಡಿಸ್ತಾರೆ ಅವ್ನು ನಗತಾನು ಹಾಂ ಯಾಕಪ್ಪ ಅಂದ್ರೆ ಇಲ್ಲಿ ಕಾರ್ಯಕ್ರಮ ಬಂದಾಗ ಹೇಳ್ತೀನ ಯಾಕಂದ್ರೆ ನಾ ಏನು ದೊಡ್ಡ ಉಡುಪಿ ಮಂಗ್ಳೂರ್ದಾಗ ದೊಡ್ಡ ಸೆಲೆಬ್ರಿಟಿ ಅಲ್ಲ ಇಲ್ಲೇ ಗೋಗಾಕೆ ನಿಮ್ಮ ಲಪ್ಪಂಗ್ರೈಜಾ ಸೊ ನಾವು ಮೂರ ಒಂದು ಮಾತು ಮಾತಾಡ್ತಾನ ಈಗ ಇನ್ನೊಬ್ಬ ಡ್ಯಾನ್ಸರ್ ಬರ್ತನಾಳ ಇಬ್ಬರು ಸಿಂಗರ್ ಅಂದ್ರೆ ಡ್ಯಾನ್ಸ್ ಮಾಡ್ಕೊತ ಮಾಡ್ಕೊತ ಬಂದು ನಿಮ್ಗೆ ಹಿಂಗೆ ಹಿಂಗೆ ಕೈ ಮಾಡ್ತಾರೆ ನನಗೆ ಕೈ ಹಿಂಗೆ ಕೈ ಮಾಡ್ಯತ ಬಂದಳ ಕಿ ಹರಿದಿ ಆ ಮತ್ತಿನಿ ಎಲ್ಲರ ಹಂಗೆ ಅದಕ್ಕಾವ ಹಂಗೆ ಆಗ್ಯಾವ ಭಾಳ ಕಡೆ ಆಗ್ಯಾವ ಯಾಕಪ್ಪ ಅಂದ್ರೆ ನಾವು ಕಾರ್ಯಕ್ರಮ ಮಾಡ್ಕೊಂಡು ಮನೆಗೆ ಹೋಗಿರ್ತವೆ ಬೆಳಿಗ್ಗೆ ಎದ್ದು ಕಮಿಟಿ ಹುಡುಗರು ಫೋನ್ ಇಚ್ಛಿತವ ರಾಜಮ್ಮ ಡ್ಯಾನ್ಸರ್ ನಂಬರ್ತಿನ ಏ ಯಾಕ ನಾನು ನಕ್ಕಾಳೆ ಅವು ನೀನು ನೋಡಿನ ಅಕ್ಕಳ ದಿವಸ ಒಂದೊಂದು ವೇದಿಕೆ ಅವ್ರಿಗೆ ದಿವಸ ಒಂದೊಂದು ಇಂಥ ಕಾರ್ಯಕ್ರಮಗಳು ಕಾರ್ಯಕ್ರಮಗಳಿರ್ತಾವೆ ಅದೇನು ಅಭಿಮಾನಿಗಳು ಸ್ವಲ್ಪ ಸುಂದ ಬಿದ್ರೆ ಅವ್ರಿಗೆ ಹಿಂಗೆ ಹಿಂಗೆ ಮಾಡೋ ಲಕ್ಷಣಗಳು ಇರ್ತಾವೆ ಹತ್ರಾಗ ಯಾವ ಕ್ವಾಟ್ರು ಕೊಡ ತಿಳಿ ಕಟ್ಸ್ಕೊಂಡ್ಬಿಡ್ತಾವ ನಾನು ನಕ್ಕಳು ಏಕೆ ಎಲ್ಲ ಯಾರು ನಕ್ಕರು ಏನು ನಿಕ್ಕಿಲ್ಲ ನಮ್ಮ ಜೀವನ ನಮಗೆ ಮಮ್ಮೋರ ಹಾಂ ಎಲ್ಲ ಇನ್ಸ್ಟಾಗ್ರಾಮ ಅವ ಇವ ಜಡ್ ತಿಡ್ದವ ಆರಾಮ ನೀ ಜೂಮ್ ಹಾಕ್ಯ ನೀ ಕತ್ಲಾಕ ಕತ್ಲಾಕ ಜೂಮ್ ಹಾಕ್ಯ ನೀ ಎಲ್ಲರ ಕೈಯಾಗಿ ಮೊಬೈಲ ಹಾ ನೀ ಇಲ್ಲಿ ಹಾಕೋ ಏಯ್ ಯು ಸಾಕೋಯ್ ಅಂಸ ನಾ ಒಳ್ಳೆ ಬರ್ಗಿಟ್ಟದ ಏಯ್ ಏನು ನಿಮಗೂ ಏನು ಹೇಳಂಗಿಲ್ಲ ಯಾಕಪ್ಪ ಅಂದ್ರೆ ಮೈನ ಒಂದು ಹುಡುಗ ಫೋಟೋ ತೊಗೊಳಕ್ಕೆ ಬಂದೈತಿ ಮೂರು ಮೊಬೈಲ್ ಹಿಡ್ದಾನ ಕೈಯಾಗ ಮೂರು ಮೊಬೈಲ್ ಹಿಡ್ದಾನ ಮೂರು ಯಾಕತ್ತ ಕೇಳಲ್ಲೇ ಒಂದು ಬಿಸ್ನೆಸ್ ಪರ್ಪಸ್ ಆ ನನಗೆ ಇಂಗ್ಲೀಷ್ ಬರೋದಿಲ್ಲ ಆಮೇಲೆ ಒಂದು ಮನೀಗೆ ಫ್ಯಾಮ್ಲಿ ಜೋಡೆ ಒಂದು ಅಕ್ಕಿಗೆ ಮಾತಾಡಕತ್ತ ರಾತ್ರಿ ಮೂರು ಗಂಟೆ ತನಕ ವಿಡಿಯೋ ಕಾಲ್ ಮಾಡಿ ಕವದಿ ಹರ್ಕೊಂಡು ಮೂರು ಜಿ ಬಿ ನೆಟ್ ಖಾಯಿಲೆ ಮಾಡಿ ಕಂಪ್ನಿ ಅಕ್ಕಿ ಕಾಯ್ಲಿ ಬೇಯಿಸ್ಕೊಂಡು ಚೈತ್ಯ ನಾ ಸಹ ಮಾವ ಎಲ್ಲ ನೀವು ವಿಡಿಯೋ ಕಾಲ್ದಾಗ ಇರ್ತೀರಿ ನೀವು ಆ ನೀವು ಒಳ್ಳೆ ನಗಾತಿ ನೀ ಕವದಿಯಾಗ ಹಾಯ್ ಬಾಯ್ ಚಾಲು ಇರ್ತದೆ ಹರಿ ವಯಸ್ಸು ಇರ್ತೈತಿ ಒಂದು ಲಿಮಿಟ್ ಇರ್ಲಿ ಜೀವನ್ದಾಗ ಏನಾರು ಮಾಡ್ಬೇಕನ್ನೋದು ಗುರಿ ಇಟ್ಟು ಗುರಿ ಮಾಡ್ರಿ ಯಾರು ಲವ್ ಮಾಡ್ತಿರ್ತ ಆಯ್ಕೆ ಆಟಲ್ ಅವ್ರ ಅವ್ನತ್ತ ತಿರಿ ಕರ್ಸ್ತಾರಲ್ಲ ಸಹ ನಾ ಹೆಂಗೈತಿ ಹುಡುಗರ ಜೊಡೆ ಮಾತಾಡ್ತಾನೆ ಹಿರಿಯರ ಜೋಡೆ ಮಾತಾಡ್ತಾನೆ ಆಯಿಗಳು ಯಾರು ಬಂದಿಲ್ಲ ಕಾರ್ಯಕ್ರಮ ಐ ಐಗಳು ನನಗೆ ಐಗಳು ನೋಡಿದ್ರೆ ಸಮಾಧಾನ ಅವ್ರಿಗೆ ಕಾಡಬೇಕು ಯಾಕಂದ್ರೆ ಐಗಳ ಮೇಲೆ ಯಾಕೆ ಪ್ರೀತಿ ಅಂದ್ರೆ ಈಗೆಲ್ಲ ಮಾಡಲ್ ಕಾಲ ಸಿ ಸಿ ಟಿ ವಿ ಕ್ಯಾಮ್ರಾ ಅಲ್ಲಿ ಇಲ್ಲಿ ಕುಳಿಸಿರ್ತಾರೆ ಮೊದ್ಲಿ ಸಿ ಸಿ ಟಿ ವಿಗಳು ಅವ ಆ ಐಗಳ ಮೊದಲು ಮೊದ್ಲು ಹಳ್ಯಾಗ ಎಲ್ಲಿ ಸಿಟಿಯಾಗ ಬೇಕಲ್ಲ ಐಗಳು ಐಗಳಿದ್ರೆ ಅವ್ರು ಕಟ್ಟಿ ಮೇಲೆ ಕೂತ್ಕೊಂಡು ಚಾಲು ಊರಿನ ಉಸಾಬ್ರೆ ಎಲ್ಲ ಗೊತ್ತಿರ್ತೈತೆ ಅವ್ರಿಗೆ ಆಯ್ಕೆ ಹೆಂಗೆ ನಡಿತಾಳೆ ಈ ಹಿಂಗೆ ಜೋಡಿ ಓಡಿ ಹೋಗ್ಯಾಳು ಇವ್ನ ಜೋಡಿ ಓಡಿ ಹೋಗ್ಯಾಳ ಮೂ ಕರ್ರಗೈತ್ ಹೊಟ್ಟು ಹೊರಗೆ ಬಂದೈತಿ ಎಲ್ಲ ಉಸಾಬ್ರಿ ಐಗಳು ಆಯ್ಗಳ ಮ್ಯಾಲೆ ಭಾಳ ಪ್ರೀತಿ ಸೊ ಜಾನಪದ ಅವಕ್ಕಾಪಟ್ಟಿ ಅದ ಜಾನಪದ ಯಾರ ಇತ್ರಿ ಹೌದು ಹಾಂ ನಡು ಊರಾಗ ಹಾಂ ನಿಂದು ಒಳ್ಳಿ ಕಡದಾರ ಹೇಳ ಕಡ್ಯಾವ ಏ ಇಲ್ಲ ಇವಾಗ ಕೆಲವೊಂದು ಮಾತುಗಳ ಮಸ್ಕಿರಿಗೆ ಹತ್ತಿರ್ತಾವ ಬಟ್ ಒಂದು ಮಾತು ಹೇಳಕ್ಕೆ ನಾ ಸೋಷಿಯಲ್ ಮೀಡಿಯಾ ಬೇರೆ ಸಿನಿಮಾ ಬೇರೆ ನಿಜ ಜೀವನ ಬೇರೆ ಹಾಂ ಈಗ ಏನು ನಡ್ದೈತಿ ಇನ್ಸ್ಟಾಗ್ರಾಮ್ದಾಗೆಲ್ಲ ಎಲ್ಲ ದೊಡ್ಡ ಇವ್ನು ದೊಡ್ಡ ಡಾನ್ ಪಾನ್ ಅಂತ ಎಲ್ಲ ಏನು ಕೆರ ಟ್ರೆಂಡ್ಗಳು ಬಂದಾವ ಈಗ ಎಲ್ಲ ಸಿಟಿಯಾಗ್ ಹಾಕಿರ್ತಾವ ನೋಡಬೇಕು ಒಂದು ನಾಲ್ಕು ಹುಡುಗರು ಚಾ ಪಾ ಕುಡಿಸಿ ಹೇಳ್ತಾರೆ ನಮ್ಮ ಹಿಂದಿಂದ ಬರಬೇಕು ನಾವು ಸ್ಲೋ ಮೋಷನ್ದಾಗ ವೀಡಿಯೋ ಹಾಕಿ ಹಿಂಗ ಹಿಂಗ್ ನಾಲ್ಕು ಮಂದಿ ನೀಲ್ಸೋದು ಹಿಂಗೆ ಇಷ್ಟದಾಗ ಕೈ ಹಾಕಿ ಸ್ಲೋ ಮೋಷನ್ದಾಗ ವೀಡಿಯೋ ಹಾಕಿ ಅದು ಸಾಂಗ್ ಹಾಕಿರ್ತಾರೆ ಯಾವ್ದಾದ್ರೆ ನೀ ಹಾಂ ಇಲ್ಲಿ ಸಾಂಗ್ ತುಂಬಾ ಇಲ್ಲಿ ಚೈಟ್ ಹರಿದಾವ್ ಆ ಅವು ಮನ್ಯಾಗ ಆ ಆಫ್ ನಿಂತ್ ತಗದು ಇವು ಇನ್ಸ್ಟಾಗ್ರಾಮ ಸಿಮ್ ಅದ್ರಿ ಏ ಸಿಂಹ ನಿಜವಾದ ಸಿಂಹ ಯಾವಾಗ ಆಗ್ತಿ ನಿಜವಾದ ಹೀರೋ ಯಾವಾಗ ಆಗ್ತಿ ಅಂದ್ರೆ ಮುಂಜಾನೆ ಸಂಜೆ ಮಠ ದುಣ್ಕೊಂಡು ಬಂದ್ಬಿಡಕ್ಕೆ ಅವು ಪ್ರೀತಿಯಲ್ಲಿ ಊಟ ಕೊಡ್ಬೇಕು ಇಲ್ಲಿ ಬಾಂಡೆ ಒಗೆದಾಡತ್ತಾರ ಇವ ಶಿಮ್ಹ ಶಿಮ ಜೀವನ ಅಲ್ಲ ನಿಜ ಜೀವನದಾಗ ಹೆಂಗಪ್ಪ ಅಂದ್ರೆ ಮನೆಯಾಗೆ ಹೀರೋ ಆಗ್ಬೇಕು ಫ್ಯಾಮಿಲಿಗೆ ಹೀರೋ ಆಗ್ಬೇಕು ಊರಾಯಿನ ಮೈಂಡ್ ಆ ಹಾ ಏನು ಹುಡುಗಪ್ಪ ನಾವು ಮೂರು ಹೆಸರು ತಂದ ಆ ಲೆವೆಲ್ಗೆ ಎಲ್ಲರೂ ಮಾತಾಡಿದಾಗ ಅವ್ನು ನಿಜವಾದ ಸಿಂಹ ನಿಜವಾದ ಹೀರೋ ಸುಳ್ಳ ಮಾಂಡ ಬಬಾಸ್ ಏನು ಸಿನಿಮಾ ನೋಡಿ ಯಾವ ನೋಡಿ ಇಲ್ಲಿ ತಿಳಿ ಕೆಡಿಸ್ಕೊಯೋಗ್ಬೇಡಿ ನಾವು ಸೋಶಿಯಲ್ ಮೀಡ್ಯಾದಾಗೆ ಇರ್ತು ಸೋಶಿಯಲ್ ಮೀಡಿಯಾ ಬಗ್ಗೆ ನಮಗೆಲ್ಲ ಗೊತ್ತಾ ಸೊ ತಂಗಿಗೋರೆ ನಮಗೊಂದು ಮಾತು ನಾವು ಶೆಟ್ ಬಂದ್ರೆ ಅಲ್ಲೇ ಚಪ್ಪಾತು ಒಂದು ಹೋಗಿರಾ ಹೇಳ ನಿಮ್ಮ ಕಡೆನ ಮೊಬೈಲ್ ಅದಾವ ಯಾಕಂದ್ರೆ ಲಪಂಗ ರಾಜನ್ ಕಾಮಿಡಿ ಮಾಡಕ್ಕೆ ಕರ್ಸಿದ್ವು ಮಗ ಇವೇನು ಹೇಳತ ನನಗೆ ಹೋಗ್ಬೇಡ್ರಿ ಸೋಶಿಯಲ್ ಮೀಡಿಯಾ ಭಾಳ ಹೊಲಸೈತಿ ಇಲ್ಲಿ ಏನು ಸಣ್ಣ ಸಣ್ಣ ಹುಡುಗರು ನೀವು ಕೂತೀರಪ್ಪ ಅವು ಹಿಡ್ದಂತ ಮೊಬೈಲ್ ಈ ನಿನಗಿಂದು ಅವ್ ಅದನ್ನ ಹೇಳಿ ಅವನು ಹಿಡ್ದ ಅದನ್ನ ಹಿಡ್ದಾನ ನಾವು ಎಲ್ಲ ಆದಷ್ಟು ಅಭ್ಯಾಸ ಮಾಡೋದು ಅಭ್ಯಾಸ ಮಾಡೋ ಟೈಮ್ಗೆ ಅಭ್ಯಾಸ ಮಾಡೋದು ಅಪ್ಪ ಅವ ಮಾತು ಕೇಳೋದು ಎಲ್ಲರೂ ಒಂದು ಸ್ವಲ್ಪ ಟೈಮ್ ಸಿಕ್ಕರೆ ಒಂದು ಹತ್ತು ನಿಮಿಷ ಅಟ್ಟ ಮೊಬೈಲ್ ನೋಡೋದು ನೀವೇನು ತಂಗಿಗೋರೆ ಎಂಟು ಹಿಡ್ಕೊಂಡು ಸೆಕೆಂಡ್ರ ತನಕ ಏನು ಹೋಗ್ಕಿರೇವ ನೀವು ದೇವರಾಣಿಗೂ ಚಪ್ಪಲಿ ಬೇಡ್ರಿ ನನಗೆ ಕರೆ ನೀವು ಮೊಬೈಲ್ ಯೂಸ್ ಮಾಡಕ್ಕೆ ಹೋಗ್ಬೇಡೋದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಯಾಕಪ್ಪ ಅಂದ್ರೆ ಈ ಮಾತಾ ನಾವು ಭಾಳಷ್ಟು ಇಂಟ್ರ್ಯಾಗು ಹೇಳೇನು ಮತ್ತು ಇದಕ್ಕೆ ಮೇಲೆ ನಿಂತು ಒಬ್ಬ ಯೂಟ್ಯೂಬರ್ ಆಗಿ ಮಾತು ಹೇಳ್ತಾನಪ್ಪ ಅಂದ್ರೆ ಅಂಜಾವಲ್ಲ ಸೋಷಿಯಲ್ ಮೀಡಿಯಾದಿಂದ ಪರಿಚಯ ಅದಾವ ಮೊಬೈಲ್ನಿಂದ ಪರಿಚಯ ಅದಾವ ಆದ್ರೂ ಸಾಯ್ಲಿ ಹೋಗು ಹುಡುಗರ ಸಣ್ಣ ಸಣ್ಣ ಹುಡುಗರ ಮೊಬೈಲ್ ಯೂಸ್ ಮಾಡಕ್ ಹೋಗ್ಬೇಡ್ರಿ ಭಾಳ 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 ಗಟರ ಆಗಿತ್ತು ಸೋಶಿಯಲ್ ಮೀಡಿಯಾ ಸೊ ನಾವು ಹುಡುಗರು ನಿಮ್ಗೇನು ಹೇಳಂಗಿಲ್ಲ ನಿಮ್ ಕಡೆ ಎರಡು ಎರಡು ಮೊಬೈಲ ಬೆಳಿಗ್ಗೆ ಗೆದ್ ಕೈಯಾಗ ಮೊಬೈಲ್ ಬಾಯ ಗುಡ್ಗ ಸಂಡಾಸ್ ಹೋಗುದಿಲ್ಲ ನೀವ ನಾನು ಅವ ಬಿಡ್ರಿ ಮತ್ತ ಮತ್ತೆ ಅಲ್ಲಿ ಏನು ಸಂಡಾಸ್ ಹೋಗ್ಯಾರ ಸುಮ್ ಕುಂಡಿರ್ತವ ಇಲ್ಲಿ ಮತ್ತೆ ಪೈಕಾನದ ಅಲ್ಲೂ ಅಲ್ಲೂ ರೀಲ್ಸ್ ಚಾಲು ಮ್ಯಾಗ ರೀಲ್ ತಳ ತಳದ್ದು ಚಾಲು ಈ ಲೆವೆಲ್ಕ್ ಅಡಿಕ್ಟ್ ಆಗಿಬಿಟ್ಟು ನಿಮ್ಗೆ ಏನು ಹೇಳೋಂಗಿಲ್ಲ ಅಮ್ಮ ಬೇಡ ನೀನ್ ಹೇಳ್ತೀವಿ ಸುಳ್ಳು ನಾನು ನೀವು ಹೆಚ್ಚ ಕಡಿಮೆ ಆದ್ರೆ ಆದರೂ ತಂಗಿಗಳಿಗೆ ಸಣ್ಣ ಸಣ್ಣ ಹುಡುಗರಿಗೆ ನಾವು ಹೇಳೋ ಕರ್ತವ್ಯ ಇರ್ತೈತಿ ನಮ್ಮಿಂದ ಯಾವುದೋ ರಾಂಗ್ ಮೆಸೇಜ್ ಹೋಗ್ಬಾರ್ದು ಸೋಷಿಯಲ್ ಮೀಡಿಯಾದಾಗ ಕೆಲವೊಂದು ಡೈಲಾಗ್ಗಳು ಬಂದಿರ್ತಾವೆ ನನ್ನೂ ಹಾಂ ನಿನಗೆ ಇನ್ನೀ ಮೇಲೆ ಇನ್ನೇ ಹೈತೈತಿ ಎಲ್ಲಿ ಹೋಯ್ತು ಹೋಮಮ್ಮ ಹಾಂ ಹಾಂ ಏನಾರ ಒಂದು ಚಲೋ ಏನಾರ ಮಾಡಿದಾಗ ಏನು ಹೋಗಂಗಿಲ್ಲ ಈಗ ಮೈನೊಂದು ಡೈಲಾಗ್ ಬಿಟ್ಟಿನಿ ಆಗಿರ್ತಾವ ಇಡಲಿ ಹಳ್ಳಿಯಾಗಿರ್ತಾವ ಕಡಲಿ ಇಲ್ಲಿ ನನಗಿತ್ತು ಮುಂದೆ ಹೇಳತಾನೆ ಅವು ಹಾಂ ಅದು ಒಳ್ಳೆ ತೊರಕಲಿ ಕೇಳಿದಿ ಆ ಗಣಿತ ಬಗ್ಗೆಲ್ಲ ಗೊತ್ತಾಯ್ತು ಇದನ್ನ ಕಡ್ಲಿ ಪಡ್ಲಿ ಹಾ ಸೊ ಈ ಲೆವೆಲ್ ಬಿಟ್ಟೈತಿ ಆರ್ ಸಿ ಬಿ ಅಭಿಮಾನಿಗಳು ಅದ್ರ ಆರ್ ಸಿ ಬಿ ಅಭಿಮಾನಿಗಳು ಲಪಂಗ ರಾಜ ಗೊತ್ತು ನಿಮಗೆ ಸೊ ಅನಾಹುತ ಅಭಿಮಾನಿ ಹದಿನೇಳು ವರ್ಷ ಆದ್ಮ ಅನಾರ ಕೈಲಿ ಅನ್ಸ್ಕೊಂಡು ಅದೊಂದು ಕಲಂಕ್ ಹೋತ್ ನಮಗ ಇನ್ನೇನು ತೆಲಿ ಕೆಡ್ಸ್ಕೊರಂಗಿಲ್ಲ ಲಪಂಗ ರಾಜ ಮೈನೇ ಚೇಂಜ್ ಮಾಡ್ಯಾನ್ ಟಾಪಿಕ್ ಈ ಸಲ ಕಪ್ ನಮ್ದಲ್ಲ ಇನ್ನು ಪ್ರತಿ ಸಲ ಕಪ್ಪ ನಮ್ದ ಸೊ ಆರ್ ಸಿ ಬಿ ಅಮ್ಮ ಸಂಬಂಧ ಹಾಡ ಹಾಡಿಬಿಟ್ನಾ ನಾ ಈ ವಯಸ್ಸಿನಾಗ ನಿನ್ನ ಶೆಲ್ಟ್ ಡೌನ್ ಅದು ಏನು ನೀನು ಹತ್ ಹಾಯ್ ಹೂಯ್ ಹೈ ಹೂಯ್ ಹೆಂಗ್ ತಿರುಗತ್ತಾವ ನೋಡು ಹೆಂಗೆ ನಿಂತದು ಎಲ್ಲ ಕಲಾ ಐತೆ ನಿಮ್ಮ ಕಡೆ ಅಲ್ಲ ಹೌದು ರೀ ಹಾಂ ಸೊ ಆರ್ ಸಿ ಬಿ ಡೈಲಾಗ್ ಹೇಳ ಸಾಂಗ್ ಹಾಡ್ಲ ಡೈಲಾಗ ನೀವು ಒಳ್ಳೆ ಡೈಲಾಗ್ ಕಿಂಗ್ ಇದ್ಯಾ ನೀ ಸೊ ಅದು ಡೈಲಾಗ್ ಹೇಳಿ ನಾಲ್ಕು ವರ್ಷ ಆಯ್ತು ಎಲ್ಲರೂ ಸೋಷಿಯಲ್ ಮೀಡಿಯಾದಾಗ ಕೇಳಿರಿ ಒಂದು ಹಾಡ ನಾ ಏನು ಪ್ರೊಫೆಷ್ನಲ್ ಸಿಂಗರ್ ಅಲ್ಲ ಬಟ್ ಯಾವಾಗ ಯಾವಾಗಾರ ಹಾಡ್ತಿರ್ತನು ಒಂದು ಹಾಡ ಬರ್ದಿನಿ ಲವರ್ಗಳ ವಿತ್ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಕೈ ಬಿಡಬೇಡ ಅಂತ ಹೇಳಿ ಅದು ಹಾಡ ಬರ್ದ ಹಾಡ್ ನೀ ನನ್ನ ಚಾನಲ್ ಕಾಪಿರೇಟ್ ಇಶ್ಯೂ ಆಗಿ ಜಂಕಾರ್ ಯೂಟ್ಯೂಬ್ ಚಾನಲ್ ಕೊತ್ತು ಅಲ್ಲೂ ಹದಿಮೂರು ಮಿಲಿಯನ್ ಹೋಗ್ತ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಸೊ ಅದ್ನ ಅದನ್ನ ಹಾಡ ನೀ ಹಿಂಗ್ಯಾಕೋ ಏ ನಗಲ ಊಟ ಕೊಟ್ರಿ ಇಲ್ಲು ನೀ ನಕ್ಕೋತೀರ ಏಯ್ ನೋಡಿ ಏ ಹತ್ತು ಲಕ್ಷ ರೂಪಾಯಿ ಸಾಲ ಕೊಟ್ಟ ನನಗೆ ಹಂಗ್ಯಾಕೋ ಏ

ಸೊ ಕಾರ್ಯಕ್ರಮ ಮುಗಿಮಟ ಹಿಂಗೆ ಕೊಂಡ್ರಿ ವಿಶೇಷವಾಗಿ ಹೆಣ್ಮಕ್ಳಿಗೆ ಒಂದು ಮಾತು ಹೇಳಾರ ಕಮಿಟಿಯವ್ರ ಪೂರಾ ಕಾರ್ಯಕ್ರಮ ಮುಗಿ ಯಾರ ಯಾರು ಕೊಂಡಿರ್ತೀರಿ ಒಂದ್ ಇಲ್ಲಿ ಬಂಗಾರ ಆ ಮತ್ತು ನಾನು ಎಲ್ಲಾರು ಹಿಡ್ದಿರಿ ಅವ ನೀವು ಕಮಿಟಿಯವ್ರ ಹಿಡಿರಿ ಮತ್ ಹಂಗ ಹೇಳಕ್ಕೆ ಹಚ್ಚಿರಿ ಹೇಳೇನ ಮತ್ ಎಲ್ಲಾರ ಮುಗಬೇಕ ಹಿಡ್ದಿ ಚಿಗವನಿ ಬಂಗಾರ ತಾರ ಬಿಸಿರಿ ಅಂತ ಹೇಳಿ ನನ್ಗೆ ಇಲ್ಲಿ ಆಡ ಹಾಡ್ಲ ಓಕೆ ರಜಾ ಅದಕ್ಕಿಂತ ಮೊದಲು ನೀವು ಮಾತಾಡ್ಸಿದ್ಯಾಲ ಎಲ್ಲರಿಗೂ ನಾನು ಸ್ವಲ್ಪ ಮಾತಾಡ್ಸಬಾರದ

നട കയറ ദോ എന്ത് ഒക്തി നിൻ മനീ ദേർമേ ലാണി എ എന്താടാ സണ്ടാസ് മണ്ടാസ് ബന്തേ എ മടദ എ ഹിങ്ങാനി പനി ഹാക്ക് പാടാ എന്നെ രെഗ്രസ് ബഗ്രസ് തിന്ദിർത്തവ മുറുമുറു മാതേ നാന നിന ആ നീ നിങ്ങ സണ്ടാസ് ബന്തേനാ നീയക്ക് ഹിങ്ങ നീത്തി ചാലു കൈ വിടു ബയാന കൈ വിടു ബയാന ജീവനാ ന മാടി ദി ഈ സുഡ്ഗാര మిండు చిిలాగి నాంరు మాత్తటాడా నిను మాత్తే తన్దింలా ఘిలాడాయి నిలియాం అండ్యాడా మోగుంలి నేకాతు మాట్కుటుం స్వల్పరు అనా बोल सुरो हडडा डल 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 वट अगवात यगनिलाक म्यालिंग उरते ती मनकल सह कई गिडड्या कई गिडड्या ಬಾರ ನಾವು ಹುಬ್ಳಿ ಕಡೆ ಬರುವಾಗ ತಿನ್ನೋನು ಧಾರವಾಡ ಪೇಡೆ ಕೈ ಬಿಡಬ್ಯಾಡ ಕೈ ಬಿಡಬ್ಯಾಡ ಜೀವನ ಮಾಡಿ ನೀ ಸುಡುಗಾಡ ನಿನ್ನ ಮಾತ ಕೇಳಿ ತಂದೇನ ಗಾಡಿ ನಿನ್ನ ಮಾತು ಓಕೆ ಥ್ಯಾಂಕ್ ಯು ಕೈ ಬಿಡಬೇಡ ಜೀವನಾನ ಮಾಡಿದಿ ನೀ ಈ ವಯಸ್ಸಿನಾಗ ಎಲ್ಲಿ ದುಸ್ ಹುಡುಗಾಡ ಅಂತ ಹೇಳಿ ನಿಂದು ಹಾಂ ಓಕೆ ಇದು ಇದೊಂದು ಹಾಡು ಏನಾರು ನಿಮಗೆ ಅಡ್ಡಪಟ್ಟ ತಿಳಿದಿರ್ಬೇಕು ನನ್ನ ಲಿರಿಕ್ಸ್ ಬೇರೆ ಇರ್ತಾವ ನನ್ನ ಮರ್ಜಿ ನೋಡಿಯ ಕೇಳಿರಿ ನನ್ನ ಮರ್ಜಿ ಅಸಲ್ ಸ್ವಲ್ಪ ಸಾಹಿತ್ಯ ಡಿಫ್ರೆಂಟ್ ಇರ್ತಾವೆ ಹೋದ ವರ್ಸು ಇದಾಗ ಗಣಿತ ಒಂದು ಹಾಡ ಬಾರ್ದು ಹಾಡಿನಿ ಒಂದು ಕಾಮಿಡಿ ವಿಡಿಯೋದಾಗ ಅದು ಕಾನ್ಸೆಪ್ಟ್ ತಕ್ಕಂಗ ಹಾಡಿನಿ ಆ ಕಾಮಿಡಿ ಹೇಳಿ ಒಂದು ಲೈನ್ ಹಾಡಿನಿ ಅದು ಡಿಜೆ ಮಾಡಿ ಮಾಡಿ ಜಾಡಿಸ್ರು ಅದೊಂದು ನಾಲ್ಕು ಲೈನ್ ಹಾಡ್ಲೈನಿ ನಿಮ್ಗೆ ಸಂಬಂಧ ಯಾರಿಗೇ ರೀ ಚಪ್ಪಾಳಿ ಚಪ್ಪಾಳಿ ಚಪ್ಪಾಲ್ ಹೋಗಿರಾ ನಾನ ನನಗೋ ತಿಳಿದಲ್ಲಿ ಇನ್ನೊ ಮಠ ಅದು ಓಕೆ ಏತಪ್ಪ ಡೈಲಾಗ ಚಾಲು ಮಾಡ್ ಚಾಲು

ಆರ್ತೆ ನಿ ಮಟಕ ತಿಂತೆ ನಿ ಗುಟ್ಕ ಒಗಳತೆ ನಿ ಪಚಕ ಪಚಕ ತಿನ್ಬೇಡ್ರಿ ನೀ ಉಗುಟ್ಕ ಹಾಡ್ಬೇಡ್ರಿ ನೀ ಮಟಕ ಬಿಡ್ತನ್ರಿ ಬಿಡ್ತನ್ರಿ ನಿಮ್ಮ ಸಲುವಾಗಿ ಬಿಡ್ತನ್ರಿ ನೀವ ನನ್ನ ಲವರ್ ನೀಮಾ ತಮ್ಮಂತ ಎಲ್ಲಾ ಕಾಲ್ ಮಾರಿ ಏ ಐ ಲವ್ ಯು ರನ್ನಾ ತನ್ ಹೇಳಿ ಬರ್ಗಿಟ್ರು ನಿಮ್ದೇನ ಹೀಗೆಲ್ಲಾ ನಡತ್ರಿ ಜಾತ್ರಿ ಸೊ ಆರ್ ಸಿ ಬಿ ಅಭಿಮಾಯಿಗಳ ಸಂಬಂಧ ಆರ್ ಸಿ ಬಿ ಡೈಲಾಗ ನಾಲ್ಕು ವರ್ಷ ಒಂದ್ ಹಿಂದ ಒಂದು ಹೇಳಿನ ಹಳಿ ಡೈಲಾಗ ಈಗ ಮೈನ್ ಒಂದ್ ಹೇಳಾದ ಹೇಳ್ದೆಳಿದ ಹ ಬಯ ಹಿಂತಾರ ಬಾಬಿ ಮೈಯಾಗೈತಿ ಆಗೈತಿ ಚೆರಿಬಿ ಸೋತ್ರ ಗೆದ್ರು ನಮದ ಅಲ್ಲಿ ನೀವೇ ನೆನಪಿಟ್ಟು ನೀ ಮೊಬೈಲ್ ಅಭ್ಯಾಸ ಮಾಡ್ತ వసాద్ హత వసా ఆర్ సిటన్ రాజ్ పత్తార రజత్ పెట్ట ఉడిగీ జోడి మాటింగ్ ఆయోన్ ఇటీవళ ఫేల్ ఆగబోదు అద రజత్ పట్టదారు బ్యాటింగ్ లపంగ రాజన్

ಯಾರದ ನಿಂದು ಅವ್ರದ್ದು ಲೇಡೀಸ್ ಡ್ಯಾನ್ಸ್ ನಮ್ಮ ಬೆಳಗಾವಿ ನಗರದ ವೈಷ್ಣವಿಯವರು ಬಂದು ಡ್ಯಾನ್ಸ್ ನನಗೆ ಅಂಗ್ರಿಂಗ್ ಮಾಡಕ್ ಬದಲ ಪದ್ಯಶ್ರೀ ಬಂದು ಡ್ಯಾನ್ಸ್ ಮಾಡ್ತಾರ ಪದ್ಯಶ್ರೀ ನೋಡ್ಬೇಕಾಗಿ ವಿನಂತಿ ಬಂದಳ ಭಯ್ ಶಬಾಷ್ ಜೋರಾದ ಚಪ್ಪಳೆ ಓ ಆ